ಎಸ್ ವೀಕ್ಷಕರೇ, ನಾನೀಗ ರಕ್ಷಿತಾ ಶೆಟ್ಟಿಯ ಊರಾಗಿರುವಂಥ ಬೇಂಗ್ರೆ ಗ್ರಾಮದಲ್ಲಿದ್ದೀನಿ. ಬರೀ ಬೇಂಗ್ರೆ ಗ್ರಾಮ ಅಲ್ಲ, ಅವಳ ಮನೆಯಲ್ಲಿ ಇದ್ದೇನೆ. ಒಂದಷ್ಟು ವ್ಲಾಗ್ಗಳನ್ನು ಮಾಡ್ತಾಯಿದ್ಲು. ಶುರು ಮಾಡ್ಬೇಕಾದ್ರೆ ಹಲೋ ಗಾಯ್ಸ್ ಅಂತ ಹೇಳಿ ಶುರು ಮಾಡುವಂಥದ್ದು.
Hi guys, hi guys, hi guys.
ರಕ್ಷಿತಾಳ ಮನೆಯ ಪಕ್ಕದವರು ಆಗಿ ಮತ್ತೆ ಈಗ ಒಂದಷ್ಟು ವಿಡಿಯೋಗಳಲ್ಲಿ ಇವರು ಮತ್ತೆ ರಕ್ಷಿತಾ ಸೇರ್ಕೊಂಡು ವಿಡಿಯೋಗಳನ್ನು ಮಾಡಿದ್ದಾರೆ. ವೈಷ್ಣವಿ ಅನ್ನುವಂಥವ್ರು.
ವೈಷ್ಣವಿ. ಇದು ಅಜ್ಜಿ ಮನೆ ಅವರದ್ದು.
ಹಾಂ, ಓಕೆ
ಸೊ ಇಲ್ಲಿ ಜಾಸ್ತಿಯಾಗಿ ರೆಸಿಪಿ ಅದೆಲ್ಲ ಮಾಡ್ತಾ ಇದ್ರು. ಈಗ ಫಿಶ್ ಫ್ರೈ, ಫಿಶ್ ಇದ್ದು ಏನೋ ರೆಸಿಪಿ, ಹೌದು ಇಲ್ಲೇ ಮಾಡ್ತಾ ಇದ್ರು.
ಓಕೆ ಓಕೆ ಹಾಂ, ಇಲ್ಲಿ ಮಾಡ್ತಾಯಿದ್ದ? ಹಾಂ
ದಿಕ್ಕೆಲುಂಟು, ಬಿಸಲೆ ಉಂಟು, ಎಲ್ಲ ಸ್ವಲ್ಪ ಸ್ವಲ್ಪ ರೆಡಿ ಉಂಟು. ಇವತ್ತೆ ನಾನು ಸ್ಟಾರ್ಟ್ ಮಾಡ್ತೀನಿ. ಓಕೆ
ಉಪ್ಪಟ್ಟು ಪಚ್ಚಿರಲ್ ಮಾಡ್ತಾ ಇದ್ರು.
ಹಾಂ,
ಉಪ್ಪಟ್ಟು ಪಚ್ಚಿರ್ ಅಂದ್ರೆ ನಮ್ಮಲ್ಲಿ ಇದು ಉಪ್ಪಿಗೆ ಹಾಕಿದ ಹಲಸಿನಕಾಯಿ.
ಓಕೆ
ಗಾಯ್ಸ್, ಈ ಮಳೆಗಾಲದಲ್ಲಿ ನನಗೆ ಉಪ್ಪಡ್ ಪಚ್ಚೆ ತಿನ್ಲಿಕ್ಕೆ ತುಂಬಾ ಆಸೆ ಆಗುತ್ತೆ.
ನಾಯಿಗಳಂದ್ರೆ ತುಂಬಾ ಇಷ್ಟ.
ಓಕೆ.
ಸೊ ಅವ್ರು ಬರುವಾಗ ಎಲ್ಲ welcome ಮಾಡ್ತಾ ಇದ್ರು.
ತುಂಬ ಕ್ಲೋಸ್ ಫ್ರೆಂಡ್ಸ್ ರಕ್ಷಿತಾಗೆ.
ಹೌದು, ಇದು
ಹಾಂ, ಹಾಯ್.
ಹಾಯ್ ಗಾಯ್ಸ್, ಎಂಚ
ಎಲ್ಲಿ ರಕ್ಷಿತಾ?
ನಿನ್ಗೆ ಯಾಕೆ ಆಮೇಲೆ ಏನು ಹೇಳಲ್ಲ, ಯಾಕೆ ಕೇಳ್ಬೇಕು?
ರಕ್ಷಿತಾ ಎಲ್ಲಿ?
ರಕ್ಷಿತಾ ಇಲ್ಲ, ಅದಕ್ಕೆ ಚಪ್ಪೆ.
ರಕ್ಷಿತಾ ಇಲ್ಲ ಅಂತ ಬೇಜಾರನಾ?
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ ಒಂಥರ.
ಅವ್ರು ಬಂದಾಗ ಬಂದಾಗ ಎಲ್ಲ ಮೀನ್ ಹಿಡ್ಕೊಂಡ್ ಬರ್ತಾನೆ ಇದ್ರು.
ಹಾಗಾಗಿ ಭಾರಿ ಕ್ಲೋಸ್ ಅನ್ಸುತ್ತೆ.
ಭಾರಿ ಕ್ಲೋಸ್, ದಿವಸ ಮೀನ್ ಹಾಕ್ತಾರೆ.
ಓಕೆ ಓಕೆ. ಇದು ರಕ್ಷಿತರ ಮನೆ ಅಲ್ಲ?
ಹೌದು,
ಓಕೆ.
ಕೆಲವೊಂದೆಲ್ಲ ನಾವು ಮಧ್ಯರಾತ್ರಿ ಎಲ್ಲ ವಿಡಿಯೋ ಮಾಡ್ತಿದ್ವಿ, ಮಿಡ್ ನೈಟ್ ಕ್ರೇವಿಂಗ್ಸ್ ಹಾಗೆಲ್ಲ ಚಿಕ್ಕ ಚಿಕ್ಕ ರೆಸಿಪಿಗಳನ್ನು ಮಾಡ್ತಾ ಇದ್ವಿ.
ಹಾಂ,
ಇಷ್ಟು ನಮ್ಮ ಜೊತೆ ವ್ಲಾಗ್ಸ್ ಎಲ್ಲ ಮಾಡ್ಕೊಂಡಿದ್ದವ್ರು ಈಗ ಬಿಗ್ ಬಾಸ್ ಅಲ್ಲಿ ನೋಡ್ತಿದ್ದೇವೆ, ಟಿವಿಯಲ್ಲಿ ನೋಡ್ತಿದ್ದೇವೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ. ಹಾಂ
ಸೊ ರಸಗುಲ್ಲ ತಂದಿದ್ದೇನೆ, ನನ್ಗೆ ತುಂಬಾ ಇಷ್ಟ.
ಹಾಂ, ಅದನ್ನು ಈಗ ಬಾಯಿಗೆ ಹಾಕೊಳ್ಳೋದು.
ಹೌದು,
ಓಕೆ.
ರಸಗುಲ್ಲ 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 ರಸಗುಲ್ಲ. ಯಾಕೆ ನೀವು ಇಷ್ಟು ಕ್ಯೂಟ್ ಇದೀಯಾ ಹೇಳು?
ತುಂಬಾ ಕಷ್ಟಪಟ್ಟು ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ.
ಹ್ಞೂ
ಹಗಲಿಡೀ ವಿಡಿಯೋ ಮಾಡಿಕೊಂಡು ಮತ್ತೆ ರಾತ್ರಿ ಹೊತ್ತಲ್ಲಿ ಎಡಿಟಿಂಗ್ ಕುತ್ಕೊಳ್ಳೋದು.
ಹ್ಞೂ
ಗಿಲ್ಲಿ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಯಾರೇ ಆಗಿರ್ಲಿ, ಒಬ್ರು ಆಕ್ಟರ್ ಇಲ್ಲದಿದ್ರೆ ಒಂದ್ ಜನರಿಗೆ ಗೊತ್ತಿರ್ತದೆ, ಫೇಮಸ್ ಆಗಿರ್ ಇರುವವರೇ ಅಲ್ಲಿಗೆ ಬರುದು.
ಎಸ್.
ಬಟ್ ಇವಳು ಅಲ್ಲಿ ಹೋದ ನಂತರ ಫೇಮಸ್ ಆದ್ಲು.
ಹ್ಞೂ
ಸೊ ಅದು ನಮ್ಗೆ ತುಂಬಾ ಖುಷಿ ಇದೆ. ಶಾಕ್ ಆಯ್ತು ಒಮ್ಮೆ, ಯಾಕೆಂದ್ರೆ ಇಲ್ಲ ಇಲ್ಲ ನಾನು ಹೋಗಲ್ಲ ಅಂತೆಲ್ಲ ಹೇಳ್ತಿದ್ದವರು ಹೀಗೆ ಸಡನ್ ಆಗಿ ಹೋಗೋ ಒಂದ್ ಗಂಟೆ ಮೊದ್ಲು ರೆಡಿ ಮಾಡ್ಕೊಂಡು ಹೋದದ್ದವರು.
ಹಾಂ, ಓಕೆ. ಹಾಂ ಹಾಂ ಹಾಂ.
ಅವರೇ ಆಕ್ಚುಲಿ ರೆಡಿ ಇರ್ಲಿಲ್ಲ ಹೋಗ್ಲಿಕ್ಕೆ.
ನಮಸ್ತೆ ವೀಕ್ಷಕರೇ, ನಾನು Prashanth. Bigg Boss season twelve ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ನೆಕ್ಸ್ಟ್ ವೀಕ್ ಗ್ರ್ಯಾಂಡ್ ಫಿನಾಲೆ ನಡೀಲಿಕ್ಕಿದೆ. ಎಲ್ಲರೂ ಕೂಡ ಒಳ್ಳೆಯ ಪರ್ಫಾರ್ಮೆನ್ಸನ್ನು ಕೊಡ್ತಾ ಇದ್ದಾರೆ. ತಮ್ಮ ವ್ಯಕ್ತಿತ್ವದ ಆಟ ಅಂತ ಹೇಳ್ತಾರೆ, ಅವರವರ ವ್ಯಕ್ತಿತ್ವದ ಆಟವನ್ನು ಆಡಿ ಗುರುತಿಸ್ಕೊಂಡಿದ್ದಾರೆ. ಬಹುತೇಕರು ಈಗ ಇನ್ನೇನು ಒಂದು ವಾರ ಇರೋದ್ರಿಂದ ಒಂದು ರೀತಿಯಾದ ದೊಡ್ಡ ಮಟ್ಟದ ಸಂಚಲನವನ್ನು ಬಿಗ್ ಬಾಸ್ ಸೃಷ್ಟಿ ಮಾಡಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ಒಬ್ಬ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಆದರೆ ಒಬ್ಬ ಹುಡುಗಿ ತನ್ನ ಒಂದು ಸಿಂಪ್ಲಿಸಿಟಿ ಇರ್ಬೋದು, ಅವಳ ಒಂದು ತಮಾಷೆ, ಕೋಪ, ಹೀಗೆ ಬೇರೆ ಬೇರೆ ರೀತಿಯಾಗಿ ಇಡೀ ರಾಜ್ಯದ ಗಮನವನ್ನು ಸೆಳೆದಿರುವಂಥದ್ದು. ಅವಳು ಬೇರೆ ಯಾರೂ ಅಲ್ಲ, Rakshitha Shetty. ಎಸ್ ವೀಕ್ಷಕರೇ, ನಾನೀಗ ರಕ್ಷಿತಾ ಶೆಟ್ಟಿಯ ಊರಾಗಿರುವಂಥ ಬೇಂಗ್ರೆ ಗ್ರಾಮದಲ್ಲಿದ್ದೀನಿ. ಬರೀ ಬೇಂಗ್ರೆ ಗ್ರಾಮ ಅಲ್ಲ, ಅವಳ ಮನೆಯಲ್ಲಿ ಇದ್ದೇನೆ. ಆಲ್ಮೋಸ್ಟ್ ರಕ್ಷಿತಾ ಹೆಚ್ಚಾಗಿ ಪಾಪ್ಯುಲರ್ ಆಗಿದೆ ಆಕೆಯ ವಿಡಿಯೋಗಳಿಂದ. ಒಂದಷ್ಟು ವ್ಲಾಗ್ಗಳನ್ನು ಮಾಡ್ತಾಯಿದ್ಲು. ಅಲ್ಲಿ ಅವಳು ತನ್ನ ಅಂದರೆ ಒಂದಷ್ಟು ವಿಡಿಯೋಗಳಲ್ಲಿ ಒಂದು ರೀತಿಯಾಗಿ ನ್ಯಾಚುರಲ್ ಆಗಿ, ತುಂಬ ಏನು ಆರ್ಟಿಫಿಷಿಯಲ್ ಇಲ್ದೇ ಒಂದೊಂದು ವಿಡಿಯೋಗಳನ್ನು ಹಾಕ್ತಾ ಇದ್ಲು. ನೀವು ಒಂದಷ್ಟು ವಿಡಿಯೋಗಳನ್ನು ಅಬ್ಸರ್ವ್ ಮಾಡಿರ್ಬೋದು. ನಾನೀಗ ಗಾ ಶುರು ಮಾಡ್ಬೇಕಾದ್ರೆ ಹಲೋ ಗಾಯ್ಸ್ ಅಂತ ಹೇಳಿ ಶುರು ಮಾಡುವಂಥದ್ದು, ಅವಳ ಆಕೆಯ ಭಾಷೆ ಇರ್ಬೋದು. ಮತ್ತು ಒಂದೊಂದಷ್ಟು ವಿಡಿಯೋಗಳನ್ನು ನಾನೀಗ ಮೀನು ಫ್ರೈ ಮಾಡಬೇಕು, ಅದಕ್ಕೋಸ್ಕರ ಮೀನಿಗೋಸ್ಕರ ಕಾಯ್ತಾ ಇದ್ದೀನಿ ಅನ್ನುವಂಥದ್ದು, ಬೇರೆ ಬೇರೆ ಒಂದಷ್ಟು ವಿಡಿಯೋಗಳನ್ನು ಕೂಡ ಆಕೆ ಮಾಡಿದ್ಲು. ಹೆಚ್ಚಾಗಿ ಮಾ ಈ ರೀತಿಯ ವಿಡಿಯೋಗಳನ್ನು ಮಾಡಿರೋದು ಈ ಮನೆಯ ಪರಿಸರ ಏನಿದೆ, ಈ ಪರಿಸರದ ಪಕ್ಕದಲ್ಲೇ. ಹಾಗಾಗಿ ಒಂದಷ್ಟು ಈ ರಕ್ಷಿತಾಳ ಬಗ್ಗೆ ಜನರಿಗೆ ತಿಳಿಸ್ಬೇಕು, ಒಂದಷ್ಟು ಕ್ಯೂರಿಯಾಸಿಟಿ ಇದ್ದೇ ಇದೆ. ಮತ್ತು ಆಕೆ ಮಾತನಾಡುವಂಥ ಭಾಷೆ ಏನಿದೆ, ಕನ್ನಡವನ್ನು ಒಂದು ರೀತಿಯಾಗಿ ವಿಶೇಷವಾಗಿ ಮಾತಾಡ್ತಾಳೆ. ಕೆಲವರು ಅಲ್ಲಿ ಬಿಗ್ ಬಿಗ್ ಬಾಸ್ ಸ್ಪರ್ಧಿಗಳು ಹೇಳಿದರು, ಇಲ್ಲ ಇವಳು ಕನ್ನಡ ಏನು ಮಾತಾಡ್ತಾ ಇದ್ದಾಳೆ. ಕೆಲವರು ಹೇಳಿದರು ಇದು ನಾಟಕೀಯವಾಗಿದೆ, ಆರ್ಟಿಫಿಷಿಯಲ್ ಆಗಿ ಮಾತ್ ಮಾತನಾಡ್ತಿರೋದು ಅನ್ನೋಂಥ ಒಂದಷ್ಟು ವಿಚಾರಗಳೆಲ್ಲ ಡಿಸ್ಕಸ್ ಆಯಿತು. ಏನು ಎಂತ ನಿಜವಾಗ್ಲೂ ಕೂಡ ರಕ್ಷಿತಾ ಹೇಗೆ, ಊರಿನ ಜನ ಏನು ಹೇಳ್ತಾರೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೇನೆ. ಈಗ ನನ್ನ ಜೊತೆ ಮಾ ರಕ್ಷಿತಾಳ ಮನೆಯ ಪಕ್ಕದವರು ಆಗಿ ಮತ್ತೆ ಈಗ ಒಂದಷ್ಟು ವಿಡಿಯೋಗಳಲ್ಲಿ ಇವರು ಮತ್ತೆ ರಕ್ಷಿತಾ ಸೇರ್ಕೊಂಡು ವಿಡಿಯೋಗಳನ್ನು ಮಾಡಿದ್ದಾರೆ. ವೈಷ್ಣವಿ ಅನ್ನುವಂಥವ್ರು.
ವೈಷ್ಣವಿ.
ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೇನೆ, ನೀವು?
ಎಸ್, ಈಗ ಆಲ್ಮೋಸ್ಟ್ ಬಿಗ್ ಬಾಸ್ ಇನ್ನು ಒಂದು ವಾರ ಮಾತ್ರ ಬಾ ಬಾಕಿ ಇರುವಂಥದ್ದು.
ಹಾ
ಅಲ್ಲ, ಇನ್ನೇನು ಒಂದು ಮೆಟ್ಟಿಲೆಟ್ರೆ ಗ್ರ್ಯಾಂಡ್ ಫಿನಾಲೆ ಇರ್ತಾರೆ.
ಹ್ಮ್
ರಕ್ಷಿತಳು ಕೂಡ ಅಲ್ಲಿ ಹೋಗ್ತಾಳೆ ಅನ್ನುವಂಥ ಭರವಸೆ ಎಲ್ರಿಗೂ ಕೂಡ ಇದೆ.
ಹೌದು,
ಏನು ಅನಿಸುತ್ತೆ ಅನ್ನುವಂಥದ್ದು ನಿಮಗೆ? ಖಂಡಿತ ಬಿಗ್ ಬಾಸ್ ಫಿನಾಲೆಗೆ ರಕ್ಷಿತಾ ಹೋಗ್ತಾಳ ಅನ್ನುವಂಥದ್ದು.
ಹೋಗ್ತಾರೆ. ಹೌದು, ಫಿನಾಲೆಗೆ ಹೋಗಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಹ್ಮ್
ಸೊ ಆ ರೀತಿಯಲ್ಲಿ ಹೇಳ್ಬೋದು ಫಿನಾಲೆಗೆ ಹೋಗಿ ಹೋಗ್ತಾರೆ ಅಂತ.
ಓಕೆ ಓಕೆ ಎಸ್, ಅವಳ ಒಂದಷ್ಟು ವಿಡಿಯೋಗಳೆಲ್ಲ ಕೂಡ ಈ ಮನೆಯ ಸುತ್ತಮುತ್ತಲೇ ಆಗಿರುವಂಥದ್ದು.
ಹ್ಮ್
ಸೊ ನಾನು ಕೂಡ ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದಿದ್ದೀರಿ. ನೀವು ನೀವೇ ಪರಿಚಯ ಮಾಡಿಕೊಡ್ಬೋದಾ ಮೇಡಮ್, ಎಲ್ಲೆಲ್ಲಿ ಏನೇನು ಮಾಡ್ತಾ ಇದ್ಲು ಅನ್ನುವಂಥದ್ದೆಲ್ಲ?
ಸೊ ಹೌದು, ನೋಡಿದಾಗ ಇದು ಅಜ್ಜಿ ಮನೆ ಅವರದ್ದು.
ಹಾಂ, ಓಕೆ.
ಸೊ ಇಲ್ಲೇ ಜಾಸ್ತಿಯಾಗಿ ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ರು ಇದೇ ಪರಿಸರದಲ್ಲಿ.
ಹ್ಮ್
ಸೊ ಇಲ್ಲಿ ಜಾಸ್ತಿಯಾಗಿ ರೆಸಿಪಿ ಅದೆಲ್ಲ ಮಾಡ್ತಾ ಇದ್ರು. ಈಗ ಫಿಶ್ ಫ್ರೈ, ಫಿಶ್ ಇದ್ದು ಏನೋ ರೆಸಿಪಿ, ಹೌದು ಇಲ್ಲೇ ಮಾಡ್ತಾ ಇದ್ರು.
ಓಕೆ ಓಕೆ ಹಾಂ, ಇಲ್ಲಿ ಮಾಡ್ತಾ ಇದ್ದಿದ್ದಾ? ಹಾಂ
ನನಗೆ ಗೊತ್ತಿಲ್ಲ, ನಾನು ನನ್ನ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ ಕ್ರ್ಯಾಬ್. ಸೊ ನಿಮಗೆ ಇಷ್ಟ ಆಗಿದ್ರೆ ನೀವು ಮಾಡಿ, ಇಲ್ಲಾಂದ್ರೆ ನಿಮ್ಮ ಸ್ಟೈಲಲ್ಲಿಯೇ ಮಾಡಿ.
ಮತ್ತೆ ಇದು ಉಪ್ಪಟ್ಟು ಪಚ್ಚಿರಲ್ಲಿ ಮಾಡ್ತಾ ಇದ್ರು.
ಹಾಂ
ಉಪ್ಪಟ್ಟು ಪಚ್ಚಿರ್ ಅಂದ್ರೆ ನಮ್ಮಲ್ಲಿ ಇದು ಉಪ್ಪಿಗೆ ಹಾಕಿದ ಹಲಸಿನಕಾಯಿ, ಹಾ ಅದೆಲ್ಲ ಇದೇ ಮರದಿಂದ ತೆಗೆದು ಮಾಡ್ತಿದ್ರು.
ಓಕೆ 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 ಹಾಂ ಹಾಂ ಓಕೆ.
ಉಪ್ಪಡ ಅಚ್ಚಿರ್ ಉಪ್ಪಡ ಪಚ್ಚಿರ್ ಅಂದ್ರೆ ನಿಮಗೆ ಗೊತ್ತುಂಟಲ್ವಾ ನಾನು ಎಂತ ಹೇಳ್ತೀನಿ ಅಂತ. ಜಾಕ್ ಫ್ರೂಟು, ಜಾಕ್ ಫ್ರೂಟ್ಗೆ ಒಂದು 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 ಅರೆ ಬಾಕ್ಸ್ ಅದೇ ಐದಾದನ್ಪಿನ್.
ಸೊ ಇಲ್ಲಿ ಇಲ್ಲಿ ಅವ್ರು ಬರುವಾಗ್ಲೇ ಸಾಕು welcome ಮಾಡ್ಲಿಕ್ಕೆ ತುಂಬಾ ನಾಯಿಗಳೆಲ್ಲ ಬರ್ತಾ ಇದ್ವು.
ಅಂದರೆ ಅವಳ ಫ್ರೆಂಡ್ಸ್ ಎಲ್ಲ ಈ ರೀತಿಯಾಗಿ ಒಂದು ರೀತಿ. ಹಾಂ,
ಹೌದು ಹೌದು, ನಾಯಿಗಳಂದ್ರೆ ತುಂಬಾ ಇಷ್ಟ.
ಓಕೆ,
ಸೊ ಅವ್ರು ಬರುವಾಗ್ಲೆಲ್ಲ welcome ಮಾಡ್ತಾ ಇದ್ರು.
ತುಂಬ ಕ್ಲೋಸ್ ಫ್ರೆಂಡ್ಸ್ ರಕ್ಷಿತಾಗೆ.
ಹೌದು, ಇದು ಮತ್ತೆ ಅದು ಎಲ್ಲ ಕೂಡ.
ಹಾಂ, ಹಾಯ್ ಹಾಯ್. ಎಲ್ಲಿ ರಕ್ಷಿತಾ? ರಕ್ಷಿತಾ ಎಲ್ಲಿ?
ರಕ್ಷಿತಾ ಇಲ್ಲ, ಅದಕ್ಕೆ ಚಪ್ಪೆ ಉಂಟು.
ರಕ್ಷಿತಾ ಇಲ್ಲ ಅಂತ ಬೇಜಾರನಾ? ಅದು ಕೂಡ ಹೌದಾ, ರಕ್ಷಿತನ ಫ್ರೆಂಡ್?
ಹೌದು, ಅದು ಕೂಡ
ಓಕೆ, ಇನ್ನೊಂದು ನಾಯಿ ಇದೆ, ಅದು ಕೂಡ ರಕ್ಷಿತನ ಫ್ರೆಂಡ್ ಅಂತ ಹೇಳ್ತಾರೆ. ಅಂದರೆ ತುಂಬ ಸಲುಗೆಯಿಂದ ರಕ್ಷಿತನ,
ತುಂಬಾ ಸಲಿಗೆ. ಹೌದು, ಅವ್ರು ಬಂದಾಗ ಬಂದಾಗ ಎಲ್ಲ ಮೀನ್ ಹಿಡ್ಕೊಂಡ್ ಬರ್ತಾನೆ ಇದ್ರು.
ಹಾಗಾಗಿ ಭಾರಿ ಕ್ಲೋಸ್ ಅನ್ಸುತ್ತೆ.
ಭಾರಿ ಕ್ಲೋಸ್, ದಿವಸ ಮೀನ್ ಹಾಕ್ತಾರೆ.
ಓಕೆ ಓಕೆ,
ಆಕ್ಚುಲಿ ನನ್ನ ಎಲ್ಲರೂ ಮಕ್ಕಳಿಗೆ ಜಂಜಿ ಅಂದ್ರೆ ತುಂಬಾ ಇಷ್ಟ ನೋಡಿ.
ಏನಾದ್ರು ಹೆಸರಿಟ್ಟಿಲ್ಲ?
ಇದು ಶೆಲ್ಲಿ.
ಶೆಲ್ಲಿ.
ಹಾ, ಇದು ಹೊಸತಾಗಿ ಬಂದದ್ದು, ಇದ್ರ ಹೆಸರು ಗೊತ್ತಿಲ್ಲ.
ಓಕೆ, ಹಾಂ, ಶೆಲ್ಲಿ ಶೆಲ್ಲಿ.
ಇನ್ನು ಶೆಲ್ಲಿ, ಶೇರು ತುಂಬಾ ಇದ್ದು.
ಹ್ಞೂ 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 ಓಕೆ ಓಕೆ, ಇದು ರಕ್ಷಿತರ ಮನೆ ಅಲ್ಲ?
ಶೆಲ್ಲಿ, ಶೇರು, ಗುಡ್ಡು, ಹಾ ತುಂಬಾ ಇದ್ದು. ಹಾ ಹೌದು,
ಓಕೆ, ಇಲ್ಲಿ ಯಾರ್ಯಾರು ಇರ್ತಾರೆ ಮೇಡಮ್?
ಇಲ್ಲಿ ಮೊದಲು ಅಜ್ಜಿ ಇರ್ತಿದ್ರು, ಮತ್ತೆ ಅವರ ಮಾವ ಇದ್ದಾರೆ.
ಹ್ಞೂ ಹಾಂ,
ಆ ಇವಾಗ ಇದು ಸ್ವಲ್ಪ ರಿನೋವೇಟ್ ಮಾಡ್ತಾ ಇದ್ದಾರೆ, ಸೊ ಮನೆ ಚೇಂಜ್ ಮಾಡಿದ್ದಾರೆ,
ಓಕೆ ಓಕೆ, ಮಾ ಎಲ್ಲಿ ಬೇರೆ ಕಡೆ ಇದ್ದಾರೆ?
ಬೇರೆ ಕಡೆ ಇದ್ದಾರೆ.
ಹಾಂ, ಮಾವ ಇಲ್ಲೇ ಇದ್ದಾರೆ.
ಮಾವ ಈಗ ಇಲ್ಲೇ ಇದ್ದಾರೆ.
ಓಕೆ ಓಕೆ, ಸೊ ಈ ಪರಿಸರದಲ್ಲೆಲ್ಲ ಜಾಸ್ತಿನೇ ನಾವು ವೀಡಿಯೋಗಳೆಲ್ಲ ನೋಡಬೇಕಾದ್ರೆ ಈ ಮನೆ ಎಲ್ಲ ಜಾಸ್ತಿ ಕ್ಯಾಪ್ಚರ್ ಆಗೋದು.
ಹೌದು ಹೌದೌದು,
ಓಕೆ, ಮತ್ತು ಬೇರೆ ವಿಡಿಯೋಸ್ ಎಲ್ಲ ಇಲ್ಲೇ ಇಲ್ಲೇ ನಡೀತಾ ಇತ್ತಾ ಹೇಗೆ?
ಹಾ ಇಲ್ಲೇ ಮಾಡ್ತಾ ಇದ್ರು ಜಾಸ್ತಿಯಾಗಿ.
ಹ್ಞೂ, ನೀವು ಕೂಡ ಅವ್ರ ಜೊತೆ ವಿಡಿಯೋಗಳನ್ನು ಮಾಡ್ತಾಯಿದ್ರಿ.
ಸೇರ್ತಿದ್ವಿ, ವಿಡಿಯೋ ಮಾಡ್ತಿದ್ವಿ.
ಓಕೆ,
ಮತ್ತೆ ಕೆಲವೊಂದೆಲ್ಲ ವಿಡಿಯೋಸ್ ಹೇಳ್ಬೇಕಂದ್ರೆ, ಕೆಲವೊಂದೆಲ್ಲ ನಮ್ಗೆ ನೆನಪಲ್ಲಿ ಉಳಿಯೋ ವಿಡಿಯೋಸ್ಗಳಂದ್ರೆ, ಕೆಲವೊಂದೆಲ್ಲ ನಾವು ಮಧ್ಯರಾತ್ರಿ ಎಲ್ಲ ವಿಡಿಯೋ ಮಾಡ್ತಿದ್ವಿ, ಮಿಡ್ ನೈಟ್ ಕ್ರೇವಿಂಗ್ಸ್ ಹಾಗೆಲ್ಲ ಚಿಕ್ಕ ಚಿಕ್ಕ ರೆಸಿಪಿಗಳನ್ನು ಮಾಡ್ತಾ ಇದ್ವಿ.
ಹ್ಞೂ ಹಾಂ, ಓಕೆ,
ಸೊ ತುಂಬಾ ಅದೊಂದು ಮೆಮೊರೀಸ್. ನಾವು ಒಟ್ಟಿಗೆ ಜೋಳ ಸುಡುದಾಗಿರ್ಬೋದು ಅಂಥದ್ದೆಲ್ಲ ನಮ್ಗೆ ತುಂಬಾ ಖುಷಿ ಆಗ್ತಾ ಉಂಟು.
ಹ್ಞೂ
ಇಷ್ಟು ನಮ್ಮ ಜೊತೆ ವ್ಲಾಗ್ಸ್ ಎಲ್ಲ ಮಾಡ್ಕೊಂಡಿದ್ದವ್ರು ಈಗ ಬಿಗ್ ಬಾಸ್ ಅಲ್ಲಿ ನೋಡ್ತಿದ್ದೇವೆ, ಟಿವಿಯಲ್ಲಿ ನೋಡ್ತಿದ್ದೇವೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ ಓಕೆ, ಅಂದರೆ ಜಾಸ್ತಿ ವಿಡಿಯೋ ಪಾರ್ಟ್ನರು ನೀವು ರಕ್ಷಿತಾ.
ಹಾ ಹೌದು,
ಓಕೆ. ಸೊ ನಿಮ್ಮದು ಚಾನಲ್ ಇದೆ ಅಂತ, ಯೂಟ್ಯೂಬ್ ಚಾನಲ್ ಇದೆ.
ನಮ್ದು ಚಾನಲ್ ಇದೆ.
ಓಕೆ ಓಕೆ. ನಿಮ್ಮ ಇದಕ್ಕೂ ಅಪ್ಲೋಡ್ ಮಾಡ್ತಾ ಇದ್ರಾ ಈ ಕಂಟೆಂಟ್ಗಳನ್ನು ಅಥವಾ ಹೇಗೆ ಅಂತ?
ಹೌದು, ಕೊಲಾಬ್ರೇಟ್ ಮಾಡ್ತಾ ಇದ್ವಿ.
ಹಾಂ,
ಕೆಲವೊಂದು ಪ್ರಮೋಷನ್, ಅವರದ್ದು ಪ್ರಮೋಷನ್ ವಿಡಿಯೋಗೆ ಕೂಡ ನಾನು ಹೆಲ್ಪ್ I mean ಮಾಡ್ತಿದ್ದೆ.
ಓಕೆ, ಹಾಂ, ಹೆಲ್ಪ್ ಮಾಡ್ತಾಯಿದ್ರಿ.
ಹಾ
ಓಕೆ. ಸೊ ಅಜ್ಜಿ ಎಲ್ಲ ಹೇಗೆ ಸಪೋರ್ಟ್ ಮಾಡಾರ ಅವಳು ವೀಡಿಯೋ ಮಾಡಬೇಕಾದ್ರೆ ಎಲ್ಲ?
ಹಾ ಅವರಿಗೆಲ್ಲ ಖುಷಿ.
ಹಾಂ, ಇಲ್ಲ ಏನು ನಿಮ್ಮದು ತರಲೆ ಅಂತ ಏನಾದರೂ ಬೈತಾ ಇದ್ರಾ?
ಹಾ, ಇಲ್ಲ, ಕೆಲವೊಂದಕ್ಕೆ ಕೆಲವೊಂದಕ್ಕೆ ಹೇಳ್ತಿದ್ರು, ಬಟ್ ಅವ್ರು ಇರೋದೇ ಹಾಗೇನೆ ಅಲ್ವಾ, ನ್ಯಾಚುರಲ್ ಆಗಿ ಹಾಗೇನೆ ಇರ್ತಾರೆ.
ಹಾಂ ಹಾಂ, ಓಕೆ.
ಸೊ ಖುಷಿ ಇದೆ.
ಸೊ ಹಾಗಾಗಿ ಹೆಚ್ಚಿನ ವೀಡಿಯೋಗಳೆಲ್ಲ ಈ ಒಂದು ಪರಿಸರದಲ್ಲಿ ಆಗಿರುವಂಥದ್ದು.
ಹಾ ಹೌದು.
ಓಕೆ. ಯಾವುದಾದ್ರೂ ಇಂಥ ಒಂದು ವಿಡಿಯೋಗಳನ್ನು ತುಂಬ ವಿಡಿಯೋಗಳನ್ನು ಮಾಡಿದೆ, ಯಾವ್ದಾದ್ರು ಬೆ ಇಲ್ಲಿ ಮಾಡಿರುವಂಥ ಒಂದು ಬೆಸ್ಟ್ ವಿಡಿಯೋ ಯಾವುದಾದ್ರೂ ತುಂಬ ಚೆನ್ನಾಗಿ ರೀಚ್ ಆಗಿರುವಂಥದ್ದು ಆ ರೀತಿ ಏನು?
ಹಾ ಹಾ ಒಂದು ರಸಗುಲ್ಲದ್ದು ಅವರು ಡಿಮಾರ್ಟ್ ಫುಲ್ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಇಲ್ಲಿ ಏನೇನು ತಂದಿದ್ದೇನೆ ಅಂತ ಹೇಳಿ ಒಂದೊಂದನ್ನು ತೆಗೆದು ತೋರಿಸ್ತಿದ್ರು.
ಹಾಂ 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 ಹಾಂ
ಸೊ ರಸಗುಲ್ಲ ತಂದಿದ್ದೇನೆ, ನನಗೆ ತುಂಬಾ ಇಷ್ಟ.
ಹಾಂ, ಅದನ್ನು ಈಗ ಬಾಯಿಗೆ ಹಾಕೊಳ್ಳೋದು.
ಆ, ಹೌದು, ಅದನ್ನು ತುಂಬಾ ವೈರಲ್ ಆಗಿತ್ತು.
ಓಕೆ.
ರಸಗುಲ್ಲ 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 ರಸಗುಲ್ಲ. ಯಾಕೆ ನೀವು ಇಷ್ಟು ಕ್ಯೂಟ್ ಇದೆಯಾ ಹೇಳು? ನನಗೆ ನೀವು ತುಂಬಾ ಇಷ್ಟ, ಗೊತ್ತಾಯ್ತಾ? ನಾನು ರಸಗುಲ್ಲಗೆ ನೋಡಿ ತುಂಬಾ ಇಮೋಷನಲ್ ಆಗುತ್ತೆ ಗೊತ್ತುಂಟಾ ಗೈಸ್? ಇಮೋಷನಲ್ ಆಗುತ್ತೆ ಕೂಡ, ನನಗೆ ಖುಷಿ ಕೂಡ ಆಗುತ್ತೆ. ಎಂತ ಮಾಡುದು ನಾನು? ಆ ಯಾಕೆ ಇಷ್ಟು ಚಂದ ಇದೆಯಾ ನೀವು? ಫಸ್ಟ್ ನಾನು ಒಂದು ಮುದ್ದು ಕೊಡ್ತೀನಿ ಅಂತ ಹೇಳ್ತೀಯಾ ಅಲ್ವಾ? ಸೊ ಬನ್ನಿ ತಿನ್ನಣ್ಣ. ಇಲ್ಲ ತೆಲುಗುನಿಯೇ. ಹ್ಮ್
ಹಾಂ
ಮತ್ತೆ ಉಪ್ಪಡ್ ಪಚ್ಚಿರ್, ಅದೇ ನೀರ್ಸೋಲೆ ಹೇಳ್ತಾರಲ್ಲ ನಮ್ಮ ಕನ್ನಡದಲ್ಲಿ.
ಹಾಂ ಹಾಂ
ಸೊ ಅದನ್ನ ತೊಳೆದು ಭರಣಿಗೆ ತುಂಬಿಸೋದು, ಅದೊಂದು ವಿಡಿಯೋ ಮಾಡಿದ್ರು.
ಹಾಂ, ಓಕೆ. ಹೌದು ಹೌದು ಹೌದು.
ಸೊ ಅದು ಕೂಡ ಒಳ್ಳೆ ವೈರಲ್ ಆಗಿತ್ತು.
ಗಾಯ್ಸ್, ಈ ಮಳೆಗಾಲದಲ್ಲಿ ನನಗೆ ಉಪ್ಪಡ ಪಚ್ಚಿರ್ ತಿನ್ಲಿಕ್ಕೆ ತುಂಬಾ ಆಸೆ ಆಗುತ್ತೆ. ಉಪ್ಪಡ ಅಚ್ಚಿರ್, ಉಪ್ಪಡ ಪಚ್ಚಿರ್ ಅಂದ್ರೆ ನಿಮಗೆ ಗೊತ್ತುಂಟಲ್ವಾ ನಾನು ಎಂತ ಹೇಳ್ತೀನಿ ಅಂತ? ಜಾಕ್ ಫ್ರೂಟ್, ಜಾಕ್ ಫ್ರೂಟ್ಗೆ ಒಂದು ಆ, ಒಂದು ಆ, ಒಂದು ಆ, ಅರೆ ಬಾಕ್ಸ್ ಅದೇ ಆಯ್ತಾ?
ತುಂಬ ಖುಷಿ ಆಗ್ತದೆ ಈಗ ಡೈಲಿ ಟಿ ವಿಯಲ್ಲಿ ನೋಡಬೇಕಾದ್ರೆ.
ಹಾ ಹೌದು, ತುಂಬಾ ಖುಷಿ ಇದೆ.
ಓಕೆ. ಸೊ ಮತ್ತೆ ಬೇರೆ ಯಾರು ಯಾರಾದರೂ ಊರವರೆಲ್ಲ ಬರ್ತಾ ಇದ್ರೆ ಅವಳು ವಿಡಿಯೋ ಮಾಡಬೇಕಾದ್ರೆ ಹೇಗೆ ಅವ್ಳು ಮಾತ್ರ ಮಾಡ್ಕೊಳ್ತಿದ್ರ?
ಇಲ್ಲ, ಕೆಲವು ಕೆಲವರು ಬರ್ತಿದ್ರು ಹೀಗೆ ಮಾತಾಡಿಸ್ಲಿಕ್ಕೆಲ್ಲ ಬರ್ತಿದ್ರು.
ಹ್ಞೂ ಹ್ಞೂ
ಬಟ್ ವಿಡಿಯೋ ಮಾಡ್ಲಿಕ್ಕೆ ಅಂದ್ರೆ ಅವರು ಜಾಸ್ತಿಯಾಗಿ ಸೋಲೋ ಜಾಸ್ತಿ, ಹ್ಮ್ ಸಿಂಗಲ್ ಆಗಿ ಮಾಡೋದೇ ಜಾಸ್ತಿ.
ಹ್ಞೂ ಸಿಂಗಲ್ ವಿಡಿಯೋಗಳು. ಹ್ಞೂ ಹ್ಞೂ ಇನ್ನು ಏನು ಈ ಒಂದು ಇದನ್ನು ನೋಡಿದಾಗ, ಅವಳ ಜರ್ನಿನ ನೋಡಿದಾಗ ಯಾವುದಾದ್ರೂ ವಿಚಾರಗಳನ್ನು ಹಂಚ್ಕೊ ಶೇರ್ ಮಾಡ್ಕೋಬೋದಾ ಮೇಡಮ್?
ಅವರಿಗೆ ಮೊದಲಿಂದಲೂ ವ್ಲಾಗ್ಸ್ ತುಂಬಾ ಕಷ್ಟಪಟ್ಟು ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ.
ಹ್ಞೂ ಹ್ಞೂ
ಮೊದಲಿಂದಲೂ ಆಗಿರ್ಬೋದು. ನಾವು ಗಮನಿಸಿದ ಪ್ರಕಾರ ನಾವು ಜಾಸ್ತಿ ಮಾತಾಡ್ತಿರ್ತೇವಲ್ವಾ, ಸೊ ಹಗಲಿಡೀ ವಿಡಿಯೋ ಮಾಡಿಕೊಂಡು ಮತ್ತೆ ರಾತ್ರಿ ಹೊತ್ತಲ್ಲಿ ಎಡಿಟಿಂಗ್ ಕುತ್ಕೊಳ್ಳೋದು.
ಹ್ಞೂ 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 ಓಕೆ.
ಹಾ, ಯಾಕೆಂದ್ರೆ ಬೇರೆ ಯಾರು ಎಡಿಟಿಂಗ್ ಎಲ್ಲ, ಹೌದು ಅವರೇ ಮಾಡ್ತಿದ್ರು.
ಎಡಿಟಿಂಗ್ ಕೂಡ ಅವಳೇ ಮಾಡ್ತಿದ್ದಿದ್ದಾ? ಹಾಂ
ಎಡಿಟಿಂಗಿಗೆ ಅಂತ ಯಾರು ಜನ ಇರ್ಲಿಲ್ಲ.
ಹಾಂ
ಸೊ ಅವರೇ ವಿಡಿಯೋ ಮಾಡುದು. ವಿಡಿಯೋ ಮಾಡ್ಲಿಕ್ಕೆ ಒಬ್ರಿದ್ರು, ವಿಕಾಸ್ ಅಂತ ಹೇಳಿ.
ಹಾಂ ಹಾಂ ಹಾಂ. ಅವ್ರು ಯಾರು
ಆ ಅವರು ಕ್ಯಾಮರಾಮ್ಯಾನ್, ಡ್ರೈವರ್ ಪ್ಲಸ್ ಕ್ಯಾಮರಾಮ್ಯಾನ್, ಅವರ ಅವರ ಕ್ಲೋಸ್ ಫ್ರೆಂಡ್.
ಅವರು? ಅದೇ ಇಲ್ಲಿಯವರೇ? ಹಾಂ ಹಾಂ
ಹಾಗೆ ಅವರೇ ರಾತ್ರಿ ಹೊತ್ತಲ್ಲಿ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ರು. ಸೊ ತುಂಬಾ ಕಷ್ಟಪಟ್ಟಿದ್ದಾರೆ.
ಹ್ಞೂ
ಮತ್ತೆ ಅವರಿಗೆ ಇಂಥ ಪರಿಸರ ಎಲ್ಲ ತುಂಬಾ ಇಷ್ಟ. ಅವರು ಹುಟ್ಟಿದ್ದು ಬೆಳೆದದ್ದು ಬಾಂಬೆಲ್ಲೇ ಆಗಿರ್ಬೋದು, ಬಟ್ ಅವರಿಗೆ ಈ ತೋಟ, ಕಾಡು ಇಂಥ ಜಾಗ ತುಂಬಾ ಇಷ್ಟ.
ಇಂಥ ಇಷ್ಟ.
ಈ ಹಂಚಿನ ಮನೆ, ಹಾ, ಸಿಟಿ ಲೈಫ್ಗಿಂತ ಈ ವಿಲೇಜ್ ಲೈಫ್ ಅವರಿಗೆ ತುಂಬಾ ಇಷ್ಟ.
ಹಾಂ, ಈ ಸಿಟಿ ಲೈಫ್ಗಿಂತ ಈ ಥರದ ಜೀವನ ಚಂದ ಅಂತ. ಓಕೆ ಓಕೆ ಮೇಡಮ್, ಅವು ವಿಡಿಯೋ ಮಾಡಬೇಕಾದ್ರೆ ಎಲ್ಲಾದರೂ ತಲೆಯಲ್ಲಿತ್ತ ನಾನಿಲ್ಲ ಜನರಲ್ ಆಗಿ ವಿಡಿಯೋ ಮಾಡ್ಕೊ ಬರ್ತಿದ್ರೆ, ಇಲ್ಲ ಬಿಗ್ ಬಾಸಿಗೆ ಹೋಗಬೇಕು ಅನ್ನುವಂಥದ್ದು ಏನಾದರೂ
ಇಲ್ಲ ಇಲ್ಲ, ಅವರ ಇಂಟೆನ್ಷನ್ ಅಲ್ಲಿ ಇರ್ಲೇ ಇಲ್ಲ, ಇಲ್ಲ ಇಲ್ಲ.
ಏನಾದರೂ ಇಂಟೆನ್ಷನ್ ಇತ್ತಂತ? ಇರಲಿಲ್ಲ, ಬೈ ನ್ಯಾಚುರಲ್ ಆಗಿ ಮಾಡ್ಕೊಂಡು ಬರ್ತಾ ಇದ್ರು ಅಲ್ವಾ ಎಲ್ಲವನ್ನು.
ಹೌದು, ಹಾ, ನ್ಯಾಚುರಲ್ ಆಗಿ ಮಾಡ್ತಿದ್ರು.
ಈ ಹೇಗೆ ಅಪ್ರೋಚ್ ಆಯಿತು ಮೇಡಮ್ ಈ ಬಿಗ್ ಬಾಸ್, ಹೇಗೆ ಕ ಇವರಿಗೆ ಅಪ್ರೋಚ್ ಆಯಿತು ಅನ್ನೋಂತೆಲ್ಲ ನಿಮಗೆ?
ಆ, ಇಲ್ಲ, ನನ್ಗೆ ಅಂದ್ರೆ ಮೊದಲು ವಿಷಯನೇ ಗೊತ್ತಿರ್ಲಿಲ್ಲ.
ಮತ್ತೆ ಹ್ಞೂ
ಒಂದು ಎರಡು ಮೂರು ದಿನದ ಹಿಂದೆ ಹೀಗೆ ಅವರು ಫೋನ್ ಮಾಡಿ ಹೇಳಿದ್ರು, ನಾವು ಬಿಗ್ ಬಾಸಿಗೆ ಹೋಗ್ತಾ ಇದ್ದೇನೆ ಅಂತ. ನಾವು ತುಂಬಾ ಖುಷಿ ಆಯ್ತು, ತುಂಬಾ ಅಂದ್ರೆ ಶಾಕ್ ಆಯ್ತು ಒಮ್ಮೆ.
ಹ್ಞೂ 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 ಹಾಂ,
ಯಾಕೆಂದ್ರೆ ಇಲ್ಲ ಇಲ್ಲ ನಾನು ಹೋಗಲ್ಲ ಅಂತೆಲ್ಲ ಹೇಳ್ತಿದ್ದವರು ಹೀಗೆ ಸಡನ್ ಆಗಿ ಒಂದು news ಕೊಟ್ರಲ್ವಾ.
ಓಕೆ. ಅಂದರೆ ನಿಮಗೂ ಕ್ಲೂ ಬಿಟ್ಕೊಟ್ಟಿರಲಿಲ್ಲ ಸ್ಟಾರ್ಟಿಂಗು?
ಇಲ್ಲ ಇಲ್ಲ,
ಓಕೆ, ಲಾಸ್ಟ್ ತ್ರೀ ಡೇಸ್ ಇರಬೇಕಾದ್ರೆ ಹೇಳಿದ್ರಾ?
ಅವ್ರು ಅವರೇ ಅವರೇ ರೆಡಿ ಇರ್ಲಿಲ್ಲ ಆಕ್ಚುಲಿ.
ಹಾಂ ಹಾಂ
ಈಗ ಅವರದ್ದು ಬಿಗ್ ಬಾಸಿಗೆ ಹೋಗೋಕ್ಕಿಂತ ಮುಂಚೆ ಒಂದು ವಿಡಿಯೋ ಬಿಟ್ಟಿದ್ರು, ಬಿಗ್ ಬಾಸಿಗೆ ರೆಡಿ ಹೋಗ್ಲಿಕ್ಕೆ ರೆಡಿ ಆಗುವ ವಿಡಿಯೋ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಕೂಡ ಹೇಳ್ತಿದ್ರು, ನಾನು ರೆಡಿನೇ ಇಲ್ಲ, ಬಟ್ಟೆ ಎಲ್ಲ ಇವಾಗಲೇ ತುಂಬಿಸ್ತಾ ಇದ್ದೆ, ಒಂದು ಗಂಟೆ ಹೋಗೋ ಒಂದು ಗಂಟೆ ಮೊದಲು ರೆಡಿ ಮಾಡ್ಕೊಂಡು ಹೋದದ್ದು ಅವರು.
ಹಾಂ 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 ಅಂದರೆ
ಅವರೇ ಆಕ್ಚುಲಿ ರೆಡಿ ಇರ್ಲಿಲ್ಲ ಹೋಗ್ಲಿಕ್ಕೆ.
ಓಕೆ, ಅಂದರೆ ಇವ್ರ ಕಡೆಯಿಂದ ಏನು ನಾ ನಾನು ಬಿಗ್ ಬಾಸಿಗೆ ಬರ ಬರ್ತೀನಿ ಈ ರೀತಿಯಾಗಿ ಏನೋ ಒಂಥರ ಇವ್ರೇನು ಕೇಳ್ಕೊಂಡಿದ್ದು ಆ ರೀತಿ ಏನಿಲ್ಲ, ಬಿಗ್ ಬಾಸ್ ಟೀಮ್ ಕಡೆಯಿಂದನೇ ಅಪ್ರೋಚ್ ಆಗಿರುವಂಥದ್ದು.
ಇಲ್ಲ ಇಲ್ಲ, ಹಾ
ಓಕೆ, ಖುಷಿ ಆಯಿತು ಆಟ ಕೇಳಿದಾಗ.
ಹಾ, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಹಾಂ, ಓಕೆ.
ಯಾಕೆಂದ್ರೆ ನಮ್ಮ ಊರಿನ ಹುಡುಗಿ ಎಲ್ಲರಿಗೂ ಫೇವ್ರೆಟ್.
ಹ್ಞೂ
ಮತ್ತೆ ಏನಂದ್ರೆ ಖಾಲಿ karnataka ದಲ್ಲಿ ಇರುವವರಿಗೆ ಎಲ್ಲರಿಗೂ ಕೂಡ ರಕ್ಷಿತಾ ನಾನು ಮೊದಲು ಗೊತ್ತಿರ್ಲಿಲ್ಲ, ಖಾಲಿ ಉಡುಪಿ ಮಂಗಳೂರಿನವರಿಗೆ ಮಾತ್ರ ಅದು ವಿಡಿಯೋ ನೋಡಿ ಗೊತ್ತು ಅಷ್ಟೇ.
ಹೌದು, ಈ ಕರಾವಳಿ ಭಾಗ ಕರಾವಳಿ ಭಾಗದವ್ರಿಗೆ ಗೊತ್ತಿತ್ತು.
ಹಾ, ವಿಡಿಯೋ ನೋಡಿ ಗೊತ್ತುಂಟು.
ಹ್ಞೂ
ಈಗ ಬೇರೆಯವರು, ಈಗ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವವರೇನಂದ್ರೆ ಗಿಲ್ಲಿ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಯಾರೇ ಆಗಿರ್ಲಿ, ಒಬ್ರು ಆಕ್ಟರ್ ಇಲ್ಲದಿದ್ರೆ ಒಂದು ಜನರಿಗೆ ಗೊತ್ತಿರ್ತದೆ, ಫೇಮಸ್ ಆಗಿರ್ ಇರುವವರೇ ಅಲ್ಲಿಗೆ ಬರುದು.
ಎಸ್. ಹ್ಞೂ
ಬಟ್ ಇವಳು ಅಲ್ಲಿ ಹೋದ ನಂತರ ಫೇಮಸ್ ಆದ್ಲು.
ಹ್ಞೂ
ಸೊ ಅದು ನಮ್ಗೆ ತುಂಬಾ ಖುಷಿ ಇದೆ.
ಮೋಸ್ಟ್ಲಿ ಎಲ್ಲರಿಗಿಂತ ಹೆಚ್ಚು ಫೇಮಸ್ ಆಗಿದ್ದು ರಕ್ಷಿತಾ ಅಂತ. ಹಾಂ, ಖುಷಿ ಇದೆ.
ರಕ್ಷಿತಾನೆ, ಹೌದು. ಹಾ, ತುಂಬಾ ಖುಷಿ.
ಏ, ಇಲ್ಲ ಏನಕ್ಕೆ ಹೋದ್ರಪ್ಪ ಬಿಗ್ ಬಾಸಿಗೆ ಅಂತ ಆ ಥರ ಏನು ಬೇಜ ಬೇಜಾರ ಏನಿಲ್ಲ.
ಏನು ಬೇಜಾರಿಲ್ಲ, ಇಲ್ಲ.
ಹ್ಞೂ ಎಸ್ ಮೇಡಮ್, ಫೈನಲ್ ಆಗಿ ಏನು ಹೇಳ್ತೀರಿ ರಕ್ಷಿತಾ ಬಗ್ಗೆ?
ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ತುಂಬ ಇದೇ ಥರ ಆಟ ಆಡ್ಕೊಂಡು ಹೋಗಬೇಕು, ಇದೇ ಥರ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಮಾಡ್ತಾ ಹೋಗಬೇಕು. ಸೊ ಎಲ್ಲರಿಗೆ ಕೂಡ ರಕ್ಷಿತನನ್ನು ತುಂಬ ಇಷ್ಟ. ಸೊ ಇದೇ ಥರ ಇರಲಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ರಕ್ಷಿತನಿಗೆ. ಆದಷ್ಟು ನಾಮಿನೇಟ್ ನಾಮಿನೇಟ್ ಆದಾಗೆಲ್ಲ ವೋಟ್ ಮಾಡಬೇಕು. ಸೊ ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ.
ಇನ್ನು ಒನ್ ವೀಕ್ ಇದೆ ಆಲ್ಮೋಸ್ಟ್ ಫಿನಾಲಲ್ಲಿ.
ಹೌದು, ಮುಗಿತಾ ಬಂತು, ಆಲ್ಮೋಸ್ಟ್ ಬಿಗ್ ಬಾಸ್ ಮುಗಿತಾ ಬಂತು.
ಹ್ಞೂ
ಇನ್ನು ವಿನ್ ಆಗ್ಬೇಕಂದ್ರೆ ಇನ್ನು ಒನ್ ವೀಕ್ ಇದೆ ಅಷ್ಟೇ.
ಇನ್ನು ಒನ್ ವೀಕ್ ಅಂದರೆ ಒಮ್ಮೆ ಒಂದು ಸರಿ ಚಾನ್ಸ್ ಇದೆಯಲ್ಲ ವೋಟಿಂಗಿಗೆ?
ಹಾ, ಇನ್ನು ಒಂದ್ಸತಿ ಇರ್ಬೋದು ಅಷ್ಟೆ.
ಹ್ಞೂ ಹ್ಞೂ ಓಕೆ. ಈ ನೆಕ್ಸ್ಟು ಈ ಸ್ಯಾಟರ್ಡೆ ಸಂಡೇ ಆಗೋಕ್ಕೂ ನೆಕ್ಸ್ಟಿಂದ ಓಪನ್ ಆಗುತ್ತೆ, ಮತ್ತೆ ಕ್ಲೋಸ್ ಆಗುತ್ತೆ ವೋಟಿಂಗ್ ಲೈನ್ಸ್.
ಹಾ ಹೌದು, ಕ್ಲೋಸ್ ಆಗ್ತದೆ. ಹ್ಮ್
ಓಕೆ, ಸೊ ರಕ್ಷಿತಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀರಿ.
ಹೌದು, ಎಲ್ಲರೂ ಆದಷ್ಟು ವೋಟ್ ಮಾಡಿ ಸಪೋರ್ಟ್ ಮಾಡಿ.
Yes madam, thank you.
Thank you.
Okay, ಇವಿಷ್ಟು ವೈಷ್ಣವಿಯವರ ಮಾತು. ಇಲ್ಲಿನ ಜನರನ್ನೇ ಹೇಳ್ತಾರೆ, ಈ ಊರಿನ ಜನರು ಒಂದಷ್ಟು ರಕ್ಷಿತನ ಯಾ ತುಂಬ ಬಾಲ್ಯದಿಂದನೂ ನೋಡಿದ್ದಾರೆ, ಅವರ ಒಡನಾಟವನ್ನು ನೋಡಿದ್ದಾರೆ, ಅವಳ ಮ ಕೆಲವೊಂದು ವಿಚಾರಗಳು ಅಂದರೆ ಮಾತನಾಡುವಂಥದ್ದಿರ್ಬೋದು, ಅವಳ ವಿಡಿಯೋಗಳು ಮಾಡ್ತಿರುವಂಥದ್ದು ಎಲ್ಲವನ್ನು ಕೂಡ ಹತ್ತಿರದಿಂದ ಬ ಬಲ್ಲವರಾಗಿದ್ದಾರೆ. ಬನ್ನಿ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ, ಏನು ಹೇಳ್ತಾರೆ ರಕ್ಷಿತ ಬಗ್ಗೆ ಕೇಳ್ಕೊಂಡು ಬರೋಣ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.